ಈಗ ಗೊತ್ತಾತನ ನನ್ನ ಮದ್ವೆ ಮಾಡ್ಕೊಂಡು ಪುಣ್ಯ ಮಾಡಿದೆ ಅಂತೇಳಿ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಅಡ್ಕಿದ್ ಇದಾಗೈತೆ, ಆಗ್ಲಿ ಬಿಡ್ರಿ. ತೋಟ ಹೋದ್ರೋಗ್ಲಿ, ಯಾಕೆ ತಲೆ ಕೆಡಿಸ್ಕೋತೀರಿ? ಹೆಂಗಿದ್ರು ನನ್ನ ವ್ಯಾಪಾರ ಚಲೋ ನಡ್ಯಾಕತ್ತೈತಿ, ನಾ ಸಾಕ್ತೇನೆ ನಿಮ್ಮನ್ನ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಮನಿನೂ ನೋಡ್ಕೋತೀನಿ, ಸಂತಿನೂ ತಂದು ಹಾಕೋತೀನಿ. ನೀವು ವಾಪಸ್ ಅಡ್ಕಿ ತೋಟ ಮಾಡ್ರಿ, ಅಡ್ಕಿ ದರ ಮಾಡ್ರಿ, ಬೇರೆ ಏನಾರ ಬೆಳೀರಿ, ಇಲ್ಲ ನಡಿತೈತಿ. ಮನ್ಯಾಗ ಒಂಚೂರು ನನ್ನ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಕೊರಿ. ಆಮ್ಯಾಗ ನನ್ಗೆ ಬಿಟ್ಟು ಬರೋದು ಕರ್ಕೊಂಬರೋದು ಹಿಂಗೆ ಏನಾರ ಹೆಲ್ಪ್ ಮಾಡ್ರಿ, ಮುಗೀತಪ್ಪ. ನಾ ಮಾಡ್ಕೊಂಡು ಹೋಗ್ತೀನಪ್ಪ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಇನ್ನು ವ್ಯಾಪಾರ ನನ್ ಚಲೋ ಆಗತೈತಿ. ಅದ್ರಾಗರ ಏನು ದೊಡ್ಡ ದುಡಿಮೆ ಆಕಿತ್ ಬಿಡ್ರಿ. ನಂದ್ರಾಗ ಒಂದಿನಕ್ಕೆ 5-6 ಸಾವಿರ ರೂಪಾಯಿ ವ್ಯಾಪಾರ ಆಗತೈತಿ. ನಮ್ದ್ರಾಗ ನಿಮ್ದೊಂದು ಅದೊಂದು ವರ್ಷಕ್ಕೊಂದ್ಸಲ ಬರೋ ಪೀಕಿಗೆ ಇದಕ್ಕೆ ಸಮ ಆಕತನ. ಸುಮ್ಮನಿರಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಬೇಕಂದಂಗೆ ನಾವು ದುಡಿಮೆ ಮಾಡಿದ್ವಿ ಇದ್ರೊಳಗಂದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು ಗೊತ್ತನ.
ಹಂಗಾರ ಏನು ಹೇಳತ್ತಿ ನೀನು?
ಏನು ಹೇಳತ್ತೀನಂದ್ರೆ ತೆಗೀರದನ್ನ ನಡಿತೈತಿ. ಲವಣಿ ಕೊಡೋದಿದ್ರೆ ಲವಣಿ ಕೊಡ್ರಿ, ಇಲ್ಲ ನೀವೇ ಮಾಡ್ತೀನಂದ್ರೆ ಬೇರೆ ಯಾವ್ದಾರ ಬೆಳೆ ಬೆಳೀರಿ ಅಷ್ಟೇ. ಅಡ್ಕಿ ತೋಟ ಎಲ್ಲ ಪೂರ ರೋಗ ಬಂದೈತಿ, ತೆಗಿಬೇಕು ಈ ಸಲ, ಅಷ್ಟೇನು ಕೊನಿ ಬರಲ್ಲ, ಹಂಗ ಹಿಂಗಂತ ಬೇಜಾರು ಮಾಡ್ಕೊಳತ್ತಿರಲ್ಲ, ಅದಕ್ಕೆ ಹೇಳತ್ತೀನಿ ಕೈ ಬಿಟ್ಬಿಡ್ರಿ ಹೋಲಿ, ಯಾಕೆ ತಲೆ ಕೆಡ್ಸ್ಕೊಂತೀರಿ ಅಂತ. ಅದ್ರಿಂದ ಲಾಭ ಬಂದಿದ್ದು ಅಷ್ಟ್ರಾಗ ಐತಿ.
ಅಲ್ಲ, ಹೆಂಗೆ ಮಾತಾಡ್ತಿಲಿ? ಅಲ್ಲ ಅಲ್ಲ, ನಿನ್ನ ವಿಚಾರ ಹೆಂಗಂತ? ಅದರಿಂದನ ನಾವು ಇವತ್ತು ಮನೆ ಕಟ್ಕೊಂಡಿರೋದು, ಇಷ್ಟು ವರ್ಷ ಜೀವನ ಮಾಡಿದ್ದು, ಇಷ್ಟೆಲ್ಲ ಲಾಭ ಗಳಿಸಿದ್ದು, ಇಷ್ಟೆಲ್ಲ ಆರಾಮಾಗಿದ್ದಿದ್ದು, ಇದೆಲ್ಲ ಎದ್ರಿಂದ ಅಂತ ಮಾಡಿ ನೀನು? ಹಾ.
ಹೌದಪ್ಪ, ಇದರಿಂದನೇ ನಂಗೆ ಗೊತ್ತು, ಅಡ್ಕೆ ಇದರಿಂದನೇ. ಆದ್ರೆ ಮನುಷ್ಯ ಅದನ್ನ ಅಪ್ಪ ಹಾಕಿದ ಆಲು ಮರ ಅಂತ ಅದಕ್ಕೆ ಉರ್ಲಾಕೊಂಡ್ ಕುಂದ್ರಕಾಕೈತನ, ಮುಂದುವರಿತಿರ್ಬೇಕಲ್ಲನ್ರಿ. ಅದಕ್ಕೆ ಹೇಳತ್ತೀನಿ ನಾನು ನಿಮ್ಮ ಒಳ್ಳೇದಕ್ಕೆ. ಈಗ ಇದೆಲ್ಲ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ್ರಿ. ನಾ ಹೇಳ್ತೀನಲ್ಲ, ನಾ ಹೇಳೋದಾದ್ರೆ ನೀವು ಏನು ಮಾಡ್ರಿ ಅಂದ್ರೆ, ಅದೇ ಹೇಳಿದ್ನಲ್ಲ, ನನ್ನ ಇದಕ್ಕೆ ನಂದು ನರ್ಸರಿಗೆ ಬರ್ರಿ ನೀವು. ಇದು ಇದು ಮರ್ತ್ಬಿಡ್ರಿ, ಯಾರಿಗಾರ ಮಾಡಕ್ಕೆ ಕೊಟ್ಬಿಡ್ರಿ, ಯಾಕೆ ತಲೆ ಕೆಡ್ಸ್ಕೊಂತೀರಿ ಅಷ್ಟೇ.
ರೊಕ್ಕ ಜೋಡಿಸಿ ನಮ್ಮ ಅಕ್ಕ ಕೊಡ್ಬೇಕು, ನೆನಪಿರ್ಲಿ. ಅಲ್ಲಿ ಮಗಳು ಮದ್ವೆ ಮಾಡಕ್ಕೆ ತಯಾರಿ ಮಾಡ್ಯಾಳಕಿ. ಏನ 2.5 ಲಕ್ಷ ರೂಪಾಯಿಗೆ ಮ್ಯಾಗ ಕೊಟ್ಟು ರೊಕ್ಕ ಕೊಡ್ಬೇಕು. ಬಡ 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 ರೊಕ್ಕ ಅದು ಹೆಂಗಾರ ಮಾಡಿ ಒಂದು ಜೋಡಿಸಿ ಕೊಡ್ಬೇಕು. ಈ ಸಲ ನಂದು ಅಡ್ಕಿದು ರೊಕ್ಕ ಬರ್ತೈತಲ್ಲ, ಏನು ಅದ್ರ ಒಂದು ಎರಡೂವರೆ, ಒಂದು 3 ಲಕ್ಷ ರೂಪಾಯಿ ಕೊಟ್ಬಿಡೋಣ ಅಂತ ಮಾಡೇನಿ.
2.5 ಲಕ್ಷಕ್ಕೆ 3 ಲಕ್ಷನ? ನಿಮ್ಗೇನು ತಲೆ ಬರಬರಿ ಐತೆ ಇಲ್ಲ? ಅಲ್ರಿ, ನಮ್ದೇನು ಕೋಟ್ಗಟ್ಲೆ ಐತೆನ? 2.5 ಲಕ್ಷಕ್ಕೆ 3 ಲಕ್ಷ ಕೊಡ್ತೀರಿ? ನಿಮ್ದೊಂದು ಕತಿ ಐತಾಗ. ಸಾಕು, ಒಂದು 10,000 ರೂಪಾಯಿ ಹಾಕಿ ಕೊಡ್ರಿ ಸಾಕು. ಏನು ಒಂದು ತಿಂಗಳಿಗೆ ಯಾರು 45,000 ರೂಪಾಯಿ ಬಡ್ಡಿ ಕೊಡ್ತಾರನ?
ತಿಂಗಳಿಗೆ ಬಡ್ಡಿ ಅಲ್ಲ ನಾನು ಹೇಳಿದ್ದು. ಏನು ಅಕ್ಕಗೆ ಹೇಳ್ತೀನಿ, ಅಕ್ಕ ಇದು ನಿಂದು 2.5 ಲಕ್ಷ ರೂಪಾಯಿ ಮ್ಯಾಗ 50,000 ಎದಕ್ಕೆ ಕೊಡಾಕತ್ತೀನಿ ಅಂದ್ರೆ, ಈಕಿ ಮದ್ವಿಗೆ ನಾನು ಒಂದ್ ಜೊತೆ ಕಿವ್ಯಾಂದರ ಇಲ್ಲ ಏನಾರ ತರ್ಬೇಕಂತ ಮಾಡಿದ್ನಲ್ಲ, ಅದ ನೋಡಕ ಇದು ಸಾದ್ರ ಮಾವಾಗಿ ನನ್ನ ಕಡೆಯಿಂದ 50,000 ರೂಪಾಯಿ ಆಕಿ ಮದ್ವಿಗೆ ಕೊಡಾಕತ್ತೀನಿ, ಇಟ್ಕೋ ಅಂತ ಕೊಡೋಣ ಅಂತ ಮಾಡಿದ್ದೆ.
ಏನ 50,000 ರೂಪಾಯಿ ರೀ? ಅವರು ರೊಕ್ಕ ಕೊಟ್ಟಿದ್ದೇನಾರ ಬೇಡ ನೀನೇ ಇಟ್ಕೋ ಅಂದ್ರನ? ನಿಮ್ಗೇನ್ ತಲೆ ಕೆಟ್ಟತೇನ್ರಿ? ದುಡ್ಡು ಜೀವನ ನಾವ್ ಈಗ ಕಟ್ಕೊಳಕತ್ತೆ, 50,000 ಗಟ್ಲೆ ಕೊಡೋದೇನೈತಿ? ನೋಡ್ರಿ, ನಾ ಹೇಳ್ತೇನೆ ಕೇಳ್ರಿ, 1 ರೂಪಾಯಿ ಕೊಡೋ ಅವಶ್ಯಕತೆ ಏನೂ ಇಲ್ಲ. ಅವ್ರದ್ದು ಏನು 2.5 ಲಕ್ಷ ರೂಪಾಯಿ ಅಷ್ಟೇ ಕೊಡ್ರಿ ನೀವು. ನನಗೆ ಹೇಳಾರ್ದ ಕೇಳಾರ್ದ ಕೊಟ್ರೆ ಆಮೇಲೆ ಗೊತ್ತಾತು, ಮತ್ತು ನಾನು ಮತ್ತೆ ಹೂಯನ್ ಜಗಳ ಮಾಡಕ್ಕೆ ನೋಡ್ರಿ. ಈಗ ಹೇಳಾಕತ್ತೇನೆ, 2.5 ಲಕ್ಷ ಯಾಕ್ರಿ ಕೊಡ್ತೀರಿ? ಇದು ಏನದು 50,000 ರೂಪಾಯಿ ಕತಿ ನಿಮ್ದೊಂದು ತಗ. ನಂಗೇನ ಇದು ಸರಿ ಕಾಣುವಲ್ದಪ್ಪ, ಸ್ವಲ್ಪ ಸರಿ ಕಾಣುವಲ್ತ. ಅದು ಹೆಂಗ್ರಿ ಮಾತಾಡಕತ್ತೀರಿ ನೀವು? ಇದೇನು ಪುಕ್ಷಟಿ ಬರ್ತೈತೇನ್ರಿ ರೊಕ್ಕ? ಕಷ್ಟಪಟ್ಟು ದುಡ್ದ ಮೇಲೆ ಅಲ್ಲ ಬರೋದು.
ನಿಮ್ದೊಂದು ಕತಿ ಆತಾಗ ನಾ ಹೇಳ್ತೇನಲ್ಲ, ಏನು ಅಷ್ಟೇನು ರೊಕ್ಕ ಕೊಡೋ ಅವಶ್ಯಕತೆ ಇಲ್ಲ. ಮದ್ವೆಗೆ ಬೇಕಾದ್ರೆ ಒಂದು ಚಲೋ ಸೀರೆ ಏನಾರ ಒಂದು ಕಾಲನ್ ಚೈನ ಅಥವಾ ಇನ್ನೇನ ಒಂದು ತಂದು ಕೊಟ್ರೆ ಆತಪ್ಪ. ಲಕ್ಷಗಟ್ಲೆ ಹಿಂಗೆ ಸಾವಿರಾರು ಗಟ್ಲೆ ಎಲ್ಲ ಏನು ಕೊಡೋ ಅವಶ್ಯಕತೆ ಇಲ್ಲ. ನಮ್ಮದು ಮನೆ ಮ್ಯಾಗ ಲೋನ್ ಐತಿ, ನೆನಪಿರ್ಲಿ. ನಮ್ಮ ಜೀವನ ನಾವೇ ನೋಡ್ಕೋಬೇಕು. ಮಕ್ಕಳು ಮರಿದ ಸಲುವಾಗಿ ದವಾಖಾನೆ ತೋರಿಸ್ಕೊಳತ್ತೀವಿ, ಅದು ನೆನಪಿರ್ಲಿ. ಜೊತೆಗೆ ನಿಮ್ದು ಅಡಿಕೆ ತೋಟ ಬೇರೆ ಹಾಳಾಗೈತಿ ಅನ್ನತ್ತೀರಿ. ನಾವು ಈ ನರ್ಸರಿ ಒಳಗೆ ದುಡ್ಡು ಜೀವನ ಕಟ್ಕೋಬೇಕು ಇನ್ಮ್ಯಾಗ. ಏನು ಅದು ಯಾವಾಗ ಏನೋ ಮತ್ತೆ ಪೀಕ್ ಬರೋದು, ಅದನ್ನ ಬೆಳೆಯೋದು, ಅದನ್ನ ಮಾರೋದು, ಅದರಿಂದ ರೊಕ್ಕ ತೆಗಿಯೋದು, ಇನ್ನು ಸುಮಾರು ಟೈಮ್ ಹೋಕತಿ. ನಾ ಹೇಳ್ತೇನಲ್ಲ, ನೀವು ರೊಕ್ಕ ಅಷ್ಟೆಲ್ಲ ದನ ದಳದುಳಿ ಮಾಡಬೇಡ್ರಿ. ಮನೆಗೆ ವಾಷಿಂಗ್ ಮಿಷಿನ್ ತಂದೈತಿ, ಫ್ರಿಜ್ ತಂದೈತನ ನೋಡ್ರಿ. ನಮ್ಮ ಮನೆ ಒಳಗೆ ನಾವು ಏನೇನು ಬೇಕೋ ಸಾಮಾನು ತಗೋಬೇಕು, ನಾವು ಏಳ್ಗ್ಯಾಬೇಕು. ನಮ್ಮ ಮನೆಗೆ ಏನೇನು ಬೇಕು ಅದನ್ನು ತೊಗೊಂಡು ನಾಲ್ಕು ಮಂದಿಗಿಂತ ನಾವು ಎಲ್ಲದ್ರಾಗೂ ಮ್ಯಾಗಿರ್ಬೇಕು. ಆಮೇಲೆ ನಾನು ಮಾಡಿರೋ ನರ್ಸರಿ ಇನ್ನೊಂದು ಚೂರು ಚಲೋ ತೆಂಗೆ ಬೆಳೆಸ್ಕೋಬೇಕು. ಅದಕ್ಕೆ ಇನ್ನೂ ಏನೇನು ಬೇಕು, ಗೊಬ್ಬರ, ಫರ್ಟಿಲೈಸರ್ ಅಂತ ಏನೇನು ಅವೇನು ತರಿಸ್ಕೋಬೇಕು. ಅಯ್ಯೋ ದೇವ್ರೆ, ಇನ್ನೂ ಏನೇನೇನೇನೇನೇನು ಕನಸ್ಕಂಡೆ ನಾನು. ಮತ್ತು ವಾಪಸ್ ಕೆಲಸ ಸ್ಟಾರ್ಟ್ ಆಗೋವರೆಗೂ ನಿಮ್ಮ ಕೈಯ ಖರ್ಚಿಗೆ ರೊಕ್ಕ ಬೇಕು. ಇಷ್ಟೆಲ್ಲ ಇರುವತ್ನಾಗ ಇನ್ನೂ ಆಕಿ ಮದ್ವೆ ಯಾವಾಗ ಏನ, ಅದು ಅಲ್ಲದೆ ಜಾತಕದಾಗ ಏನೋ ದೋಷ ಐತಿ ಅಂತ ಅಂತಾರ. ಈಗ ಮದುವೆ ಆಕತಿ ಅಂತ ಹೆಂಗೆ ಹೇಳ್ತೀರಿ? ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಆಗ್ಬೋದು. ಅಲ್ಲಿಗೆ ಈಗಾಗಲೇ ರೊಕ್ಕ ಕೊಟ್ಟು ಕುಂತ್ ಬಿಡ್ತೀರನ? ಅದು ಅಲ್ಲದೆ ರೊಕ್ಕ ಕೊಟ್ಟರೆ ಯಾರಿಗೆ ನೆನಪಿರ್ತತ್ರಿ? ಹಾಂ, ಮದ್ವೆ ಅಷ್ಟೊತ್ತಿಗೆ ಏನಾರ ಒಂದು ತೊಗೊಂಡೋಗಿ ಕೊಟ್ರೆ ಅವಾಗ ಅದು ನೆನಪಿರ್ತೈತಿ. ಸುಮ್ಮನೆ ರೀ. ಅವ್ರೇನು ಸೋದ್ರ ಮಾವ ಅಂತಂದ್ರೆ ನೀವು ಒಬ್ಬರೇ ಅದಿರೇನ? ಸೋದ್ರ ಮಾವ ಅಂದ್ರೆ ನಿಮಗಿಂತ ಮೊದಲು ನಿಮ್ಮ ಅಣ್ಣ ಅದಾರ, ಅವ್ರು ಕೊಡ್ಬೇಕು ಏನಾದರೂ ದೊಡ್ಡ ಐಟಮ್ನ, ನೀವಲ್ಲ. ನೋಡೋಣ ಅವ್ರು ಏನು ಕೊಡ್ತಾರ ಅದನ್ನ ನೋಡಿಕೊಂಡು ನಾವು ಕೊಡೋಣ. ಅವ್ರಿಗಿಂತ ಮುಂಚೆ ನೀವು 50,000 ಗಟ್ಟಲೆ ಕೊಟ್ರೆ ಆತಲ್ ಬಿಡಿ, ಇಬ್ರದಾಗ ಒಬ್ರು ಕೊಟ್ಟಾರ ಅಂತ ಸುಮ್ಮನೆ ಬಿಡ್ತಾರೆ. ನೋಡಂತಡಿ ಅವ್ರು ಏನು ಕೊಡ್ತಾರ ಅಂತೇಳಿ 1 ರೂಪಾಯಿ ಕೈ ಬಿಚ್ಚಿ ಅವ್ರಿಗೆ ಯಾರಿಗೆ ಏನಾರ ಕೊಟ್ಟು ಗೊತ್ತೈತೇನ? ನೀವು ಎಲ್ಲದಕ್ಕೂ ಅಡ್ಡಡ್ಡ ಹೋಗ್ಬೇಡ್ರಿ. ಅವ್ರು ಏನು ಕೊಡ್ತಾರೆ ನಾವು ಅದನ್ನೇ ಕೊಡೋದು ಅಷ್ಟೇ.
ಆಹಾ, ಏನು ಚಂದ ಯೋಚನೆ ಮಾಡ್ತೀರಿ ನೀವು ಅಂತ ನಾನು. ಆಯ್ತು ಬಿಡ, ಇನ್ನು ಮದುವೆ ಯಾವಾಗ ಏನ ಈಗ ಕಿರ್ಕಿರಿ ಮಾಡ್ಕೊಂಡು ಜಗಳ ಮಾಡ್ಕೊಳಕ್ ನನಗೂ ಮನ್ಸಿಲ್ಲ. ಆಯ್ತು, 2.5 ಲಕ್ಷ ರೂಪಾಯಿ ಎಲ್ಲ ಈಗ ಸದ್ಯಕ್ಕೆ ಅದಕ್ಕೊಂದು 10,000 ರೂಪಾಯಿ ಹಾಕ್ಕೊಡು. ಮಂದಿ ಕೊಟ್ಟಿದ್ರೆ ಬಡ್ಡಿ ಬಂದಿರ್ತಿತ್ತು. ಒಂದು 2,60,000 ರೂಪಾಯಿ ಕೊಟ್ರಾತ, ನಂದು ಅಡ್ಕಿದೊಂದು ರೊಕ್ಕ ಬರಲಿ.
ಹ್ಞೂ ಆಯ್ತು. ನಾಷ್ಟಕ್ಕೆ ಏನು ಮಾಡಲಿ? ಉಪ್ಪಿಟ್ಟು ಮಾಡಲೇ, ಅವಲಕ್ಕಿ ಮಾಡಲೆ? ಬಡ ಬಡ ತಿನ್ರಿ, ನಾನು ಕೆಲ್ಸಕ್ಕೆ ಹೋಗ್ಬೇಕು.
ಕೆಲ್ಸಕ್ಕೆ ಹೋಗೋದಲ್ಲ, ದವಾಖಾನಿಗೆ ಹೋಗ್ಬೇಕು, ನೆನಪೈತೆ ಇಲ್ಲ? ಅವ್ರು ಹೇಳಿದ್ದಿಲ್ಲ, ಇಂತಿಷ್ಟು ಗುಳಿಗೆ ಕೊಟ್ಟಿದ್ರು, ಅದು ಮುಗಿಸಿ ಕರೆಕ್ಟ್ 29 ತಾರೀಕಿಗೆ ಬರ್ರಿ ಅಂತಂದೇಳಿ. ಆ
ರೀ, ಇವತ್ತು 28, 29 ಅಲ್ಲ.
28 ಗುಳಿಗೆ ಕಲಿಯಾಗ್ಯಾವ ಅದಾವ?
ಇವತ್ತೊಂದು ದಿನದ ಐತಿ, ತೊಗೊಂಡೇನು ಕರೆಕ್ಟಾಗಿ. ಮೊನ್ನೆ ಒಂದೆರಡು ದಿನ ತಪ್ಪಿಸ್ಬಿಟ್ಟಿದ್ದೆ.
ತಪ್ಪಿಸ್ಬೇಡ್ಲಿ, ಕೆಲಸ ಅದು ಇದು ಅಂತ ತಪ್ಸಿದೆ ಅಂದ್ರೆ ಅವ್ರು ಕರೆಕ್ಟಾಗಿ ತಗೋರಿ, ಕರೆಕ್ಟಾಗಿ ತೊಗೊಂಡು ಕರೆಕ್ಟಾಗಿ ಬರ್ರಿ ಅಂತ ಹೇಳಾರ. ಗುಳಿಗೆ ತೊಗೊಳ ತಪ್ಸಿದೆ ಅಂತೀಯಲ್ಲ, ತಪ್ಪಿಸ್ಬೇಡ. ಏನಾರ ಮಾಡ್ಕೊರ ಮೇಲೆ ಯಾರು ಹೇಳ್ಬೇಕು ನಿನಗೆ? ಏನಾರ ಹೇಳಿದ್ರ ಅಡ್ಡ ಮಾತಾಡೋದು ಅಂತ ಕಲ್ತಿ. ತಗ.
ಇಲ್ಲ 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 ಇಲ್ಲ, ತೊಗೊಂತೇನೆ ಕರೆಕ್ಟಾಗಿ. ಮುಗಿಲಿ ಹೋಗ್ಬರೋಣಂತ. ಹಂಗಾರೆ ಮಕ್ಕ ತಗೊಂಬರ್ರಿ, ಪಟ ಪಟ ಅವಲಕ್ಕಿ ಮಾಡ್ತೀನಿ.
ಹ್ಞೂ ಆಯ್ತು.
ಅವ ಇದು ನಿನ್ನೆ ನನ್ನ ಸ್ಯಾಲ್ರಿ ಕೊಡಕ್ಕೆ ನೆನಪ ಆರ್ಬಿಟ್ಟಿದ್ದೆ. ತಡಿ, ತಂದು ಕೊಡ್ತೀನಿ. ಬೇಡ ಬೇಡ ಬೇಡ, 1 ರೂಪಾಯಿ ಕೊಡಬೇಡ, ಇಟ್ಕೋ ನಿನ್ನ ಖರ್ಚಿಗೆ ಇಟ್ಕೋ. 1 ರೂಪಾಯಿ ಕೊಡಕ್ಕೆ ಹೋಗ್ಬೇಡ. ಖರ್ಚಿಗೆ ಇಟ್ಕೋ ಅನ್ನೋದಕ್ಕಿಂತ ಅದನ್ನು ನಿನ್ನ ಅಕೌಂಟ್ನಾಗ ಬ್ಯಾಂಕ್ನಾಗ ಎಲ್ಲಾರ ಹಾಕಿಡು. ಏನು ಎದಕ್ಕವ? ಅಯ್ಯೋ, ನಾ ದುಡ್ದಿದ್ದು ಈಗ ನಿನ್ನ ಕೈ ಕೊಡಲಿಲ್ಲ ಅಂದ್ರೆ ಹೆಂಗವ? ನಮ್ಮೆಲ್ಲ ನನಗೆ ನಿನ್ನ ಕೈಯಾಗ ಕೊಟ್ಟರೆ ಒಂಥರ ಅದೊಂಥರ ಖುಷಿ ನೋಡ್ಬೇಕಲ್ಲ ನಾನು. ಇರಲಿ ಇರಲಿ, ನಿನ್ನ ಮದ್ವೆಗೆ ಬೇಕಾಕತಿ ಏನು, ನನ್ನ ಕೈಯಾಗ ಕೊಟ್ಟು ಕುಂದ್ರಬೇಡ. ಅದನ್ನು ಕರೆಕ್ಟಾಗಿ ನಿನ್ನ ಬ್ಯಾಂಕಿಗೆ ಇಟ್ಕೋ. ನೋಡೋಣ, ಒಂದು ಒಳ್ಳೆ ಕಡೆ ಸಂಬಂಧ ನೋಡಿ ಆದಷ್ಟು ಬೇಗ ಒಂದು ಒಳ್ಳೆ ಕಡೆ ಮದ್ವೆ ಮಾಡೋಣ. ಅವ ಮದ್ವೆ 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 ಅಂತ ತಲೆ ತಿನ್ಬೇಡವ. ಯಾರು ಅಕ್ಕರವ, ಎಲ್ಲ ಅಕ್ಕತಿ ಮದ್ವೆ ಅಂತೇಳಿ. ನನಗೇನ ಇದು ಯಾವುದು ನಂಬಿಕೆ ಇಲ್ಲ.
ಗೊತ್ತಿರೋರು ಯಾರವ ಮದುವೆ ಮಾಡ್ಕೊಂತಾರ ಹೇಳಂಗಾರ ನೋಡ ನೀನೆ. ಅಕ್ಕತ್ ಸುಮ್ಮನಿರವ, ಎಲ್ಲ ಅಕ್ಕತಿ, ಯಾಕಾಗಲ್ಲ? ಏನೋ ಒಂದ್ಸಲ ಆಗೈತೆ ತಪ್ಪು ಅಂತಂದ್ರೆ ತಪ್ಪು ಮಾಡ್ದೇವನ ಆರಾಮಾಗದಾನ, ನೀ ಯಾಕೆ ಆರಾಮಾಗಿರಂಗಿಲ್ಲ? ಎಲ್ಲ ಆಕತಿ, ಸುಮ್ಮನಿರ ನೀನು. ಸರಿ ಅವ, ಮತ್ತು ನಾನು ಮನೆ ಖರ್ಚಿಗೆ ಏನಾರ ಕೊಡ್ಬೇಕಲ್ಲವ? ಈಗ ಈಗ ಯಾಕೆ ಖರ್ಚಿಗೆ ಕೊಟ್ಟ ನೀ ಊಟ ಮಾಡ್ಬೇಕು ನಮ್ಮ ಮನ್ಯಾಗ? ನಿಮ್ಮ ತಮ್ಮಗ ನಾವೀಗ ಅಂಗಡಿ ಹಾಕಿ ಕೊಟ್ಟೇವಲ್ಲ, ಆ ರೊಕ್ಕ ಹೊಲ ಮಾರಿ ಹಾಕಿ ಕೊಟ್ಟಿದ್ದ ಏನ? ಅದ್ರ ಮಗಳದು ಮಗಂದು ಅಷ್ಟೇ ಪಾಲು ಇರ್ತತಿ. ಹೌದು, ನಿನ್ ಸಲ ಸಾಲಾನು ಮಾಡಿತ್ತು, ತೀರ್ಸೈತಿ, ಅದು ಏನೋ ಮಾತ. ತಂದೆ ತಾಯಿಯಾಗಿ ನಮ್ಮ ಕರ್ತವ್ಯ, ಹೊಲ ಮಾರಿ ಸಾಲನಾರ ಹರಿತೀವಿ, ಮಕ್ಕಳಿಗೆ ಬಳೆನಾರ ಬದುಕರ ಮಾಡಿ ಕೊಡ್ತೀವಿ, ಅದು ನಮ್ಮ ಕರ್ತವ್ಯ. ಅದಕ್ಕೆ ನೀನು ಜವಾಬ್ದಾರಿ ಅಲ್ಲ. ಏನ ರೊಕ್ಕ ಕೊಟ್ಟ ಉಣ್ಬೇಕು ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಒಂದೇ ಒಂದು ಕಟ್ಸಿದ ರೂಮ್ನ ನಿನಗೆ ಬಿಟ್ಟು ಕೊಡ್ಲಿಲ್ಲಕ್ಕೆ, ನಾ ಇರ್ತೇನೆ ಅಂದ್ಲ. ಆ ತಾಕಿ ಪ್ರಕಾರ ಆಕಿ ಮಾಡಿದ್ ಸರಿ ಇರ್ಬೋದು, ಆದ್ರೆ ನನ್ನ ಮಗಳಿಗೆ ಅದು ಬಿಟ್ಟು ಕೊಡ್ಲಿಲ್ಲ. ನಾನು ಅದ್ರ ಬಗ್ಗೆ ಏನು ಅನ್ನಕ್ಕೂ ಹೋಗ್ಲಿಲ್ಲ. ಹೋಗ್ಲಿ ಬಿಡು, ಮತ್ತೆ ಇರುವಳಾಕ ದೊಡ್ಡ ರೂಮ್ನಾಗ ಇರ್ಬೇಕನ್ನೋ ಆಸೆ ಅಂತ ಸುಮ್ಮನಾದೆ. ಅವ್ರ ಅವ್ನ ಮಾತು ಕೇಳ್ಕೊಂಡು ಹಂಗೆ ಮಾಡಿದ್ಲ. ಒಂದು ರೂಮ್ ಬಿಟ್ಕೊಡ್ಲಾರ್ದಕ್ಕೆ ನಾಳೆ ನಿನ್ನ ಮದುವೆ ಮುಂಜಿ ಅಂದ್ರೆ ರೊಕ್ಕ ಹಾಕ್ತಾಳಂತ ಮಡಿಯ. ಬೇಡವ, ನೀ ರೊಕ್ಕ ಕೊಟ್ಟು ಅದನ್ನ ನಾವು ಖರ್ಚು ಮಾಡ್ಕೊಂಡು ಬಳಸ್ಕೊಂಡು ಆಮೇಲೆ ಇಲ್ದಂಗೆ ನಿಲ್ಲ ಬದ್ಲಿ ಏನ ನಾ ಹೇಳ್ತೇನಲ್ಲ, ಅವಂಗೂ ಕೊಡೋದು ಕೊಟ್ಟತಿ. ಇವು ನಮ್ಮ ಹತ್ರ ಉಳಿಯಷ್ಟು ಉಳೋತಿ. ನೀ ಎಷ್ಟು ದುಡಿತಿ ಅಷ್ಟು ದುಡ್ಡು ರೊಕ್ಕನ ನೀನು ಅದನ್ನ ತೆಗೆದಿಟ್ಕೋ, ಇಲ್ಲ ಕೊಡಿಲ್ಲ ನಾನು ಅಕೌಂಟಿಗೆ ಹೋಗಿ ಹಾಕಿ ಹಾಕಿ ಬರ್ತೇನೆ ಅಂತ ತೆಗೆದಿಡ್ತೇನೆ ನಾ ಅದನ್ನ. ಮುಂದೊಂದಿನ ನಿನಗೂ ಒಂದು ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡ್ಬೇಕನ್ನೋದು ನನ್ನ ತಲೆಯಾಗೈತಿ, ಮಾಡೇ ಮಾಡ್ತೇನೆ ನಾ ಸಾಯದ್ರೊಳಗೆ ಅದನ್ನ. ಏನ ಒಳ್ಳೆ ಹುಡುಗನ ಹುಡುಕಿ ಮದುವೆ ಮಾಡಿದೆ ಅಂತಂದ್ರೆ ನಾನಾರ ಆಗಲಿ ದೇವ್ರ ಹಣೆ ಬಾರ್ ಕುಡಿಸ್ಕೊಟ್ಟು ನಿಂದೇ ನಿನಗೆ ಯಾರ ಇಷ್ಟಪಡೋರಂತ ಸಿಗಲಿ, ಒಟ್ಟು ಮದುವೆ ಆತಂದ್ರೆ ನಿನ್ನ ಖರ್ಚಿಗೆ ಬರ್ತಾವ ರೊಕ್ಕ. ತಲೆ ಕೆಡಿಸ್ಕೊಳಕ್ ಬಿಡ. ನೀ ಕೊಟ್ಟ ಉಣ್ಬೇಕು, ನಾ ಕೊಡ್ಲಿಲ್ಲ ಅಂದ್ರೆ ಹೆಂಗ ಸಂತಿ ನಾನು ತಂದು ಹಾಕ್ಬೇಕು. ಚಿಂತಿನ ಮಾಡ್ಬೇಡ, ನಿಮ್ಮಪ್ಪ ನಿಮ್ಮವ್ವ ಇನ್ನೂ ನಾವು ಬದುಕಿದೇವಿ. ಅದೇನೋ ಸರಿಯವ, ಅದಕ್ಕೇನಿಲ್ಲ, ಸರಿ ತಗೋ. ಹಂಗಾರ ನೀ ಹೇಳ್ದಂಗಾಗಲಿ, ಅದನ್ನ ರೊಕ್ಕ ಕೊಡ್ತೇನೆ, ಆ ಅಕೌಂಟಿಗೆ ನೀನು ಹಾಕೊಂಬಿಡ. ಆಯ್ತು ಕೊಡು. ನಾ ಒಂಚೂರು Shantakka ಮನೆ ಕಡೆ ಹೋಗ್ಬರ್ತೇನೆ, ನಿನ್ ಕೆಲಸ ನೀ ಮಾಡ್ಕೊ. ಭಾಳ ದಿನ ಆತ್ ಹೋಗೇ ಇಲ್ಲ, ಈ ಮನ್ಯಾನ ಕೆಲಸದ ನಡಕ ಒಟ್ಟ ಹೋಗಿಲ್ಲ, ಅದಕ್ಕೆ ಒಂಚೂರು ಹೋಗ್ಬರ್ತೇನೆ. ಹ್ಞೂ ಆಯ್ತು ವೆನ್ನ, ನಾ ನೀವು ಹೋಗ ಹಂಗಾರ, ನಾ ಇಲ್ಲಿ ಕೆಲಸ ಮಾಡ್ಕೋತೇನೆ. ಅಡಿಗೆ ಮಾಡಿದ್ದೈತಿ, ಊಟ ಮಾಡು. ಹ್ಞೂ Shantakka ನೋಡಕ್ ಬಂದಿದ್ರಂತಲ್ಲ ಜ್ಯೋತಿನ, ಏನಾತ? ಹ್ಞೂ ಅಂದ್ರನ? ಹ್ಞೂ ಹ್ಞೂ ಅಂದಾರ. ಅದು ದೊಡ್ಡ ಹುಡುಗ ಗೌರ್ಮೆಂಟ್ ನೌಕರಿ ಐತೆ, ಅವಂಗ ತೊಗೊಂಬಿಡೋಣ ಅಂತೇಳಿ ನಮಗೂ ಅವಂಗ ಕೊಡ್ಬೇಕನ್ನೋದು ಭಾಳ ಇತ್ತು. ಅಷ್ಟೊತ್ತಿಗೆ ಅವ್ರು ತಮ್ಮ ಹುಡ್ಕಾತಿದ್ರಂತ, ಮತ್ತು ಅಣ್ಣಗ ಹಿಂಗೆ ಗೌರ್ಮೆಂಟ್ ನೌಕರಿ ಐತೆ ಅನ್ನೋ ಸುದ್ದಿ ಗೊತ್ತಾತಲ್ಲ, ನಾವು ಅಣ್ಣಗ ಕೊಡ್ತೇವ್ರಿ, ಮತ್ತು ತಮಗೆ ಇನ್ನೊಂದು ಬೇರೆ ಹುಡ್ಕೋರಿ ಅಂತ ಹೇಳಿದೆ, ಹಂಗಾಗಿ ಹುಡ್ಕಾಕತ್ತಾರ. ಹೌದಾ, ಚಲೋ ಬಿಡು ಮತ್ತೆ. ಅಲ್ಲ Shantakka, ಆ ಹುಡುಗ ನಮ್ಮ ಮಧುರ ಅಂತ ತೋರಿಸಿದ್ರೆ ಹೆಂಗಾಗ್ಬೋದು? ವಯಸ್ಸು ಹೆಚ್ಚು ಕಮ್ಮಿ ಐತಿ ಏನೋ ನಂಗೆ ಗೊತ್ತಿಲ್ಲ, ಒಂದ್ಸಲ ಕೇಳಿ ನೋಡ್ಬೇಕಲ್ಲ ಗಿರ್ಜಿ. ಇವ್ರು ಗೋಪಾಲ್ ಭಟ್ರದಾರಲ್ಲ, ಅವರೇ ಹೇಳಿದ್ ನೋಡಿ ಸಂಬಂಧ. ನೀ ಯಾಕೆ ಅವ್ರನ್ನ ಒಂದು ಮಾತು ಕೇಳಬಾರ್ದು ತಮ್ಮಗ ನಮ್ಮ ಈಕಿನ್ನ ಅಂತೇಳಿ?
ಅಲ್ರಿ ಗಿರ್ಜಕ್ಕರ, ಅಲ್ಲ ನಿಮ್ಮ ಮಗಳು ಡಾಕ್ಟರ್ ಅದಾಳ ಬೇಕಾದಂಗ, ಇನ್ನೊಬ್ಬ ಡಾಕ್ಟರ್ನ ಹುಡುಕ್ರಿ. ಈಕ ಒಂಥರ ಡಾಕ್ಟರ್, ಅವ ಒಂಥರ ಡಾಕ್ಟರ್, ಇಬ್ರು ಡಾಕ್ಟರ್ ಡಾಕ್ಟರ್ ಒಬ್ರು ಒಬ್ರು ಇಂಜೆಕ್ಷನ್ ಕೊಟ್ಕೊಂಡು ಆರಾಮಾಗಿರ್ತಾರ. ಅದನ್ ಬಿಟ್ಟು ಆ ಹುಡುಗ ಏನೋ ಮೆಡಿಕಲ್ ರೆಪ್ ಅದನಂತ, ಆ ಹುಡುಗನ್ ತಗೊಂಡೇನ್ ಮಾಡ್ತೀರಿ?
ಅಯ್ಯೋ ಗೌಡ್ರೆ, ನಿಮಗೆ ಗೊತ್ತಿದ್ದು ಕೇಳ್ತಿರಲ್ರಿ ಗೌಡ್ರೆ. ನನ್ನ ಮಗಳದು ಹಿಂಗ ಅಂತ ಗೊತ್ತಾದ್ಮೇಲೆ ಯಾರು ಒಪ್ಕೊಂತಾರೆ ಹೇಳ್ರಿ? ಅದಕ್ಕೆ ಒಂಥರ ಹೆಂಗಂದ್ರೆ ಎಲ್ಲ ಇದ್ದು ನಾವೇ ಇನ್ನೊಬ್ರಿಗೆ ಕೈ ಬಾಯ್ ಬಿಟ್ಟು ಕೇಳಂಗ ಆಗೈತಿ. ಲೆಕ್ಕದಂತ ನೋಡಿದ್ರೆ ಹುಡುಗಿ ಡಾಕ್ಟರ್ ಅದಾಳಂದ್ರೆ ನಾ ಮುಂದೆ ನೀ ಮುಂದೆ ನಾ ಮುಂದೆ ಅಂತ ಬರ್ಬೇಕು. ಇದು ಹಿಂಗೆ ಮಾಡ್ಕೊಂಡು ಕುಂತಾಳ, ಈಗ ನಾವೇ ಕೇಳೋ ಪರಿಸ್ಥಿತಿ ಆಗೈತಿ. ಅಯ್ಯೋ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ ಬಿಡ್ಲೆ. ಮೆಡಿಕಲ್ ರೆಪ್ ಅದನಲ್ಲ, ಅವಂದ ಒಂದು ದೊಡ್ಡ ಮೆಡಿಕಲ್ ಶಾಪ್ ತೆಗೆದ್ರಾತ. ಹಾ, ಅವಂದ ಒಂದು ಮೆಡಿಕಲ್ ಶಾಪ್ ತೆಗಿಯೋದೈತಿ, ಆಕಿ ನಾವು ಡಾಕ್ಟರ್ ಮಾಡಿ ಕುಂದ್ರಸೋದೈತಿ. ಆಕಿ ಚೀಟಿ ಬರೀತಾಳ, ಇವ ಔಷಧ ಗುಳಿಗೆ ಕೊಡ್ತಾನ. ಇವನ್ ವ್ಯಾಪಾರಿ ಇವಂಗ, ಆಕಿ ವ್ಯಾಪಾರ ಆಕಿಗೆ. ಹೌದಿಲ್ಲ? ಆಕಿ ಪೇಷಂಟ್ ನೋಡಿದ್ರೆ ಗುಳಿಗೆ ಔಷಧಿ ಇವ ಕೊಡ್ತಾನ. ಗಂಡ ಹೆಂಡತಿ ಒಬ್ರಿಗೊಬ್ರು ಅನ್ಯೋನ್ಯವಾಗಿರ್ತಾರ. ಹೌದಿಲ್ಲ? ಯಾಕೆ ತಲೆ ಕೆಡ್ಸ್ಕೊತಿ ಬಿಡ್ಲೆ, ಭಾಳ ಆರಾಮೈತಿ. ನೀನ್ ಅಂತೇನಲ್ಲ, ನಾನು ಗೋಪಾಲ್ ಭಟ್ರನ್ನ ಒಂದು ಮಾತು ಕೇಳ, ಹಿಂಗೆ ಹಿಂಗೆ ಐತ್ರಿ, ಮತ್ತೆ ಹುಡುಗ ಮಾಡ್ಕೋತಾನ ಏನ ಕೇಳಿ ನೋಡ್ರಿ ಅಂತ ಹೇಳ. ಈಗಂತರೂ ಕನ್ಯೆನೇ ಸಿಗುವಲ್ವ, ಡೈವರ್ಸ್ ಕೊಟ್ಟಿದ್ದು ಕನ್ಯೆನೇ ಲಗ್ನ ಆಕಾರ. ಇನ್ನು ಹಿಂಗೆ ಆಗಿದ್ದೊಂದು ಅಚಾನಕ್ ಆಗಿದ್ದಂಥದ್ದೊಂದು ವಿಚಾರಕ್ಕೆ ಮದುವೆ ಮಾಡ್ಕೊಳ್ಳಲ್ಲ. ಎಲ್ಲ ಆಕತ್ ತಗೋ. ನೀವೊಂದು ಮಾತು ಕೇಳಿ ಹೋಗೋತ್ನಾಗ, ನಾನು ಬೇಕಾದ್ರೆ ಬರ್ತೇನೆ. ಓಹೋ ಅತ್ತಿಯರ, ಇಲ್ಲಿ ಬಂದು ಆರಾಮ್ ಕುಂತ ಬಿಟ್ಟಿರಲ್ಲ, ಯಾಕವ ಸರೋಜ? ಯಾಕೆ ಏನಾತು? ಆರಾಮ್ ಕುಂತಿ ಅನ್ನಕ್ಕೆ ಅಡ್ಡಾಡ್ಕೊಂತ ಈಗ ಬಂದ್ ನೋಟ. ಯಾಕೆ ಏನಾತ? ಮನ್ಯಾಗೇನ್ರ ಕೆಲಸ ಇತ್ತನ? ಅಯ್ಯೋ ಅತ್ತಿಯರ, ಮನ್ಯಾಗೇನ್ರ ಕೆಲಸ ಇತ್ತನ ಅಂತ ನೀವು ಕೇಳೋದ್ ನೋಡಿದ್ರ ನನಗೆ ದಿನಾನು ಕೆಲಸದ ಸಹಾಯ ಮಾಡ್ತೀರನ, ನಿಮ್ ಕಡೆನೇ ಎಲ್ಲ ಕೆಲಸ ಮಾಡಿಸ್ಕೋತೇನೆ ಅಂತ ತಿಳ್ಕೊಂಡಾರ ಮತ್ತೆ. ಯಾ ಏನ್ ಕೆಲಸ ಹೇಳ್ತೇನಪ್ಪ ನಾನು ನಿಮ್ಗೆ? ಏನ್ ಸಹಾಯ ಮಾಡ್ತೀರಿ ಹೇಳ್ರಂಗಾರ ನೀವೇ ನೋಡೋಣ ಅಂತ. ಯಾಕೆ ಅತ್ತಿಯರ? ಅಲ್ಲ, ನಾನು ಬಂದಿದ್ದು ಕೆಲಸ ಐತಿ ಅಂತ ನಿಮ್ಮನ್ನ ಕರಿಯಾಕಲ್ಲ. ಅದಕ್ಕೆ ಹಂಗೆ ಮಾತಾಡ್ತೀರಿ? ಬರ್ರಿ, ಏನು ಹೇಳಿ ಬರ್ರಿ, ಅದು ಗೊತ್ತಾಗಿರಕ್ಕಿಲ್ಲ, ನೀವು ಹೇಳ್ರಿ. ಏನ ನಿಮ್ಮ ಅಣ್ಣನ ಹಳೆ ಚಾಳಿ ಮತ್ತೆ ಶುರುವಾಗೈತಿ, ಅದನ್ನ ಹೇಳ್ಬೇಕಂತ ಅತ್ತಿಯರ ಮನ್ಯಾಗ ಹುಡುಕಿದ್ರ ಆಲೆ ಇಲ್ಲಿ ಬಂದು ಕುಂತಾರ ಅವ್ರು. ಇವತ್ತೆಲ್ಲಿ ಹೋಗಿದ್ರು ಕೇಳಿ ನಿಮ್ಮ ಅಣ್ಣನ. ಅಕ್ಕಿ ಮನೆಗೆ ಹೋಗಿದ್ದ, ಅಕ್ಕಿ ಮನೆಗೆ. ಏನ ನನಗೆ ಸುದ್ದಿ ಎಲ್ಲ ಗೊತ್ತಾಗಲ್ಲ ಅಂತ ಮಾಡಿ ಏನ? ನಾನು ಇವತ್ತು ನಿಮ್ಮ ಅಣ್ಣನ ಬೆನ್ನ ಹತ್ಕೊಂಡು ಹೋಗಿ ನೀವು ಹೋಗುದ್ ನೋಡಿ, ಅಲ್ಲಿ ಹೋಗಿ ಬಾಯ್ ಮಾಡಿಲ್ಲ ಅಟ್ಟೆ. ಇಲ್ಲಿ ಬಂದೆ ನಾನು ನೇರವಾಗಿ ಹೇಳಕ. ಏನು ಮತ್ತೆ ಇದರ ಆಡೇನ ಹಂಗಾರ? ನಾ ಬದುಕ್ಬೇಕೋ ಏನ್ ಸಾಯ್ಬೇಕೋ? ನನಗೆ ಅದನ್ನು ಇವತ್ತು ಉತ್ತರ ಕೊಟ್ಬಿಡ್ರಿ ನನಗೆ. ಯಾರು ಅಕ್ಕಿ ಮನೆಗೆ ಹೋಗಿದ್ದ? ಏನ್ ಹೇಳ್ತೀರಿ? ಎಲ್ಲಿ ಹೋಗಿದ್ದ? ಫಸ್ಟಿಂದ ಆ ಇಂದ ಹಿಡಿದು ಅಮ್ಮ ವರೆಗೂ ಹೇಳ್ಬೇಕಾತವ ನನ್ನ ಬಾಳೆ ಅತ್ತಾಗ. ಬಂದಾಳಕಿ ಗಂಡನ್ ಮಾಡ್ಕೊಂಡು ಹೋಗಿದ್ಲಲ್ಲ ಸುಂದ್ರಿ, ಮತ್ತ ಅವ ಓಡ್ಸನ್ ಇತ್ತಾಗ ನೀ ಇದರ ಆಡೆ ಮಾಡ್ಕೊಂತೀರಕ್ಕೆ ಅಲ್ಲಿ ಏನ್ರ ಅಂತದ ಮಾಡಿರ್ಬೇಕು. ಅವ್ ಓಡ್ಸನ್ ಹೊಳ್ಳಿ ಮತ್ತೆ ಅವ್ರ ಮನೆಗೆ ಬಂದು ಕೂತಾಳ. ಅವ್ರ ಬಂದು ನಮ್ಮ ಮನ್ಯಾಗ ಬಾಯ್ ಮಾಡಿದ್ಲು, ನಿನ್ನಿಂದ ನಾನು ಹಂಗಾತ್ ಹಿಂಗಾತ್ ಹಿಂಗಾತ್ ಹಂಗಾತ್ ಅಂತೇಳಿ ಎಲ್ಲ ಬಾಯ್ ಮಾಡಿ ಮುಗ್ದಿತ್ತ ಮುಗ್ದಿತ್ತ. ಈಕಿ ಮತ್ತೆ ಓಡೆಗಳ ಇದು ಮನ್ಯಾಗ ಅದಾಳ ಅಂತ ಸುದ್ದಿ ಗೊತ್ತಾಗೈತಿ, ನಿಮ್ಮ ಅಣ್ಣ ಓಡೆಗಾನ ಆಕಿ ಮನೆಗೆ. ಹಾ, ಮತ್ತೆ ಹಂಗಾರ ಹೆಂಗಿದ್ರು ಬಂದ್ಬಿಟ್ಟು ಚಲೋ ಹತ್ತಗೋ, ಮತ್ತೆ ಹೆಂಗ ಮೊದ್ಲಿನ ಹಂಗ ಇದ್ದು ಬಿಡು ಅಂತ ಹೇಳಕ್ ಹೋಗಿದ್ನ ಏನ ಯಾರಿಗ್ ಗೊತ್ತು? ಆ ಒಟ್ ನಿಮ್ಮ ಅಣ್ಣ ಹೋಗಿದ್ದಂತ್ರ ನೋಡೇನ್ ನಾನು. ಎದಕ್ಕೆ ಎದಕ್ ಹೋಗಬೇಕಾಗಿತ್ತು ನಾ ಇದನ್ನ ಕೇಳಕ್ಕೆ? ಮಾನ ಮರ್ಯಾದೆ ಇದ್ದರಾದ್ರ ಒಮ್ಮೆ ಹೇಳತ್ಲೆ ತಿಳ್ಕೊಬೇಕು. ಓ ಹೌದಾ? ಛೇ, ಏನಪ್ಪ ಅಂತ ನಾ ತಗ ಬಂದ್ರ ಏನ್ ಮಾತಿಗೆ ತಾಡ್ಸಕ್ ಹೋಗಿದ್ನು ಏನು? ಏನಪ್ಪ ಅದ್ಕೆಮ್ಮ, ನೀವು ತಲೆ ಕೆಡಿಸ್ಕೋಬೇಡ್ರಿ, ನಾ ಒಟ್ಟು ಕೇಳ್ತೇನೆ ತಡ್ರಿ, ಕೇಳ್ತೇನೆ.
ಅಲ್ಲ ಮರೆ, ಇದು ಗಂಡ ಹೆಂಡತಿಗೆ ಸಂಬಂಧಪಟ್ಟಿದ್ದು. ನಾ ಕೇಳ್ತಂತಡಿ, ನಾ ಕೇಳ್ತೇನಂತ ಎಲ್ಲರ ಮೂಗ್ ತುರ್ಸ್ಕೊಂಡು ನೀವು ಹೋಗಕತ್ತೇನ?
ಅಯ್ಯ ಸಿದ್ದಣ್ಣ, ನಿಮ್ಗೆ ಗೊತ್ತಾಗಲ್ಲಣ್ಣ, ನೀವು ಗಂಡ ಐತಿ ಸಂಬಂಧಪಡಿಸಿದ್ದು ಅಂತಂದ್ರೆ ನಾ ಕೇಳಿದ್ರೆಲ್ಲ ಉತ್ತರ ಸಿಗುದಿಲ್ಲಲ್ಲ, ನಾನೇನ್ ಮಾಡ್ಲಿ? ಅದಕ್ಕೆ ಈಗೆಲ್ಲ ಈಗ ಮುಗಿದು ಹೋಗ್ಬಿಟ್ಟತಿ, ಸಂಬಂಧ ಗಿಮ್ಮಂಧ ಎಲ್ಲ ಏನೂ ಇಲ್ಲ, ಹಂಗಾಗೈತ್ ಬಾಳೆ. ಸಾಕಾಗೈತ್ ನನಗೂ ಅತ್ತಾಗ, ಏನ್ ಮಾಡ್ಬೇಕನ್ನೋದು ತಿಳಿಲಾರ್ದಂಗ ಆಗ್ಬಿಟ್ಟತ್ತಾಗ.
ಹೆಂಗಿದ್ರು ತಪ್ಪು, ಏನ್ ಮಾಡಿದ್ರು ತಪ್ಪು. ನನಗೆ ಹೇಳಾರ್ದ ಕೇಳಾರ್ದ ಹೋಗ್ಯಾರ. ಈಗ ನಾನು ಅದೇನಾರ ಹೇಳಿದೆ ಅಂದ್ರೆ ನಾ ಹೋಗೇ ಇಲ್ಲ, ನಾ ಮಾಡೇ ಇಲ್ಲ ಅಂತಾರ. ಅದಕ್ಕೆ ನಿಮ್ಮಂತೆಲೆ ಬಂದಿದ್ದು. ನಿಮ್ಮ ಅಣ್ಣ ಫೋನ್ ಹಚ್ಚಿ ಕರ್ಸವ, ಕರ್ಸಿ ಏನ್ ಅನ್ನೋದು ಕೇಳು. ಏನ್ ಹಿಂಗ ಮಾಡ್ಕೊಂತಿರೋನ ಮತ್ತು ಹಳೆ ಚಾಳಿ ಮುಂದುವರ್ಸ್ಕೊಂಡು ಮನ್ಯಾಗ ಸೊಸಿ ಬಂದಾಳ. ಸೊಸಿ ಇದ್ರಿಗರ್ಧ ನಮ್ಮ ಮರ್ಯಾದೆ ಹೋಗಕ್ ಕಾರಣನ ನಿಮ್ಮಣ್ಣ. ಏನ ಹಿಂಗ್ ಮಾಡಿದ್ದ, ಹಿಂಗ್ ರೊಕ್ಕ ಕೊಟ್ಟೈತಿ ಅದ್ರದ ಅಂತ ಸುದ್ದಿ ಗೊತ್ತಾದಾಗಿಂದ ನಮ್ಮ ಮೂರ್ ಕಾಸಿನ ಕಿಮ್ಮತ್ ಕೊಟ್ಟಿಲ್ಲಕ್ಕಿ. ಏನ ಈಗ ಮತ್ತೆ ಅದನ್ನೇ ಮಾಡಕತ್ರ? ಅಯ್ಯೋ ದೇವ್ರೇ, ಇದ್ದೊಬ್ಬ ಮಗನ್ ಕಟ್ಕೊಂಡು ತವ್ರ ಮನೆಗೆ ಹೋಗಿ ಕುಂದಿರ್ತಾಳಕಿ. ಶಾಂತವ, ಶಾಂತವ, ಫೋನ್ ಹಚ್ಚವ, ಫೋನ್ ಹಚ್ಚು. ಇಂಥ ಮಕ್ಕಳು ಹುಟ್ಟೋದ್ಕಿಂತ ತಣ್ಣಗಿರೋದು ಸುಖ ಯವ್ವ. ತಗ, ಯಾಕೆ ಬೇಕು ಮಕ್ಕಳು ಮರಿ ಎಲ್ಲ ಇವು? ಹೋಗ ಅವನವನು ತಗ, ತಲಿ ಕೆಟ್ಟ ಹಂಡಾವಣ ಆಗಿ ಹೋಗತ್ತ ತಗ. ಹಚ್ಚು ಫೋನ್ ಹಚ್ಚು, ವಿಚಾರ್ಸನ ತಗ. ಆತವ, ನಾ ಫೋನ್ ಮಾಡ್ತೇನೆ, ನೀ ತಲೆ ಬಿಸಿ ಮಾಡ್ಕೋಬೇಡ ಬೇವ ತಗ. ಏನ ಎದಕ್ಕೆ ಹೋಗಿದ್ನ ಎತ್ತ ಕೇಳಂತಡಿ ಒಂದಿಟ್ಟು, ನೀ ಸಮಾಧಾನಾಗಿರು. ಏನ್ ಸಮಾಧಾನ ಯವ್ವ, ಎಲ್ಲಿ ಸಮಾಧಾನ ತಂದಿ? ನಮ್ಮ ಬಾಳೆನ ಹಿಂಗೆ ಆಗ್ಬಿಟ್ಟತ್ತಲ್ಲ, ಏನ್ ಸಮಾಧಾನ ಮಾಡ್ಕೊಂತಿ ಹೇಳು. ಇದು ಫೋನನ್ನ ಎಲ್ಲಿಟ್ಟೆ ನೀನು? ತಡಿ.
ಮಲ್ಕಟ್ನ್ಯಾಗ ಇಟ್ಕೊಂಡಿರ್ತಿ ನೋಡು.
ಕಣ್ಣೊಂದು ಇತ್ತಿತ್ತಾಗ ಯಾಕ ಮಂಜ ಕಾಣಕತ್ ಬಿಟ್ಟಾವು. ಮೊನ್ನೆ ಹೇಳಿದ್ನಪ್ಪ, ಒಂದು ಚಸ್ಮಾ ತರ್ಬೇಕು, ಡಾಕ್ಟರ್ ಕಡೆ ಹೊಡ್ ತೋರಿಸ್ಕೊಂಡು ಅಂತೇಳಿ. ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ನಮ್ಮ ಪಾಡಿ ನಾವು ಇದು ಮಾಡೋದತ್ತಾಗ. ನೋಡಂತಡಿ, ಒಂದು ಚಸ್ಮಾ ಅಂತಂದ್ರೆ ಚಲೋ ಆಕತ್ತಿ. ನಂಬರ್ ಇದೇನಿದೆ? ಆ ಇಂಗ್ಲೀಷ್ನ್ಯಾಗ ಒಂದು ಶವ್ ಮಾಡಿಬಿಡ್ತಾವ ತಗ. ಕನ್ನಡದಾಗ ಬರ್ದು ಬಡೀರಿ ಅಂತಂದ್ರೆ ನಮಗೆ ಇಂಗ್ಲೀಷ್ ಓದಾಕರ ಬರೋದಿಲ್ಲ ಬಿಡೋದಿಲ್ಲ ತಗ. ಯಾ ನಂಬರ್? ಹಾಂ, 54 ಲಾಸ್ಟಿಗೆ. ಇದೆ. ಹಾಂ, ರಿಂಗ್ ಆಗಾಕತೈತಿ. ಇನ್ನೂ ರಿಂಗ್ ಆಗ್ತಾನೇ ಐತಿ.
ಹ್ಞೂ, ರಿಂಗ್ ಆಗತಿ. ಎಸಲ ಹೇಳ್ತಿ ಅದನ್ನ ಆಡಿದ್ದಾಡ ಕಿಸ್ಬಾಯ್ದಾಸ ಹಳೆ ಕೆಟ್ಟೋಗಿರೋ ಟೇಪ್ರಿ ಕಾರ್ಡ್ ಇದ್ದಂಗ ಗಿಡುಮುಳಿ.
ಹಾ, ರಿಂಗ್ ಆಗತ್ತೈತಿ, ಆಗತೈತಿ. ರಿಂಗ್ ಆಗದ ಹೇಳ್ಬೇಕ ಬೇಡ ಮತ್ತೆ? ಟೀ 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 ಅಂದ್ರೆ ಗೊತ್ತಾಗಬೇಕಲ್ಲ ನಿಮಗೆ. ಏನ್ ಎಬ್ಸವಲ್ಲ, ಅದೇಂತ ಬಿಜಿ ಇದ್ದ ನೀವ? ಏನ್ ಫೋನ್ ಎಲ್ಲಿ ಇಟ್ಕೊಂಡ್ ಕುಂತಾನೆ? ಏನ ಸೈಲೆಂಟ್ ಗಿಲೆಂಟ್ ಆಗೈತಿ ಏನದ? ಹಾ, ಎಬ್ಬಿಸ. ಹಲೋ.
ಹಾ, ಹೇಳುವ.
ಹೇಳಾಕ ಕೇಳಾಕ ಏನು ಇಲ್ಲ. ಹಾ, ನೀ ಮೊದ್ಲು ಮನಿಗ್ ಬಾ ಇಲ್ಲಿ, ಮನಿಗ್ ಬಾ, ಮುಖ್ಯವಾದ ವಿಚಾರ ಮಾತಾಡ್ಬೇಕು. ಇಲ್ಲ ಅವ್ವ ಮತ್ತೆ ಅತ್ತಿಗೆಮ್ಮ ಇಬ್ರು ಇಲ್ಲೇ ಅದಾರ, ನೀ ದಡಗ್ನ ಬಂದ್ಬಿಡು ಈಗ.
ಯಾಕ, ಏನ ತಲೆಕ್ ಬಂದಾಳಕಿ?
ಎಲ್ಲ ಫೋನ್ಯಾಗ ಆಗ್ಬೇಕ ನಿನಗ? ಬಾ, ಒಂದಿಟ್ಟು ಮಾತಾಡೋದೈತಿ.
ಆಯ್ತು ತೋರೋ, ಬರ್ತೇನೆ.